ಗೊಲ್ಲ ಯಾದವ ಸಮುದಾಯವು ಎಲ್ಲ ಸಮುದಾಯಗಳ ಪ್ರೀತಿ ವಿಶ್ವಾಸ ಗಳಿಸಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯವಾಗಿ ಮುಂಚೂಣಿಗೆ ಬರಲು ಹೆಚ್ಚಿನ ಅವಕಾಶಗಳ ಅಗತ್ಯವಿದೆ ಎಂದು ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ತಿಳಿಸಿದರು. ನಗರದ ಟಿಬಿ ರಸ್ತೆಯಲ್ಲಿರುವ ಶ್ರೀಕೃಷ್ಣ ದೇವಾಲಯದ ಮುಂಭಾಗ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ಗೊಲ್ಲ ಯಾದವ ಸಮುದಾಯವು ಕಡಿಮೆ ಜನಸಂಖ್ಯೆ ಇದ್ದರೂ ಎಲ್ಲ ರಂಗಗಳಲ್ಲಿ ಮುಂಚೂಣಿಗೆ ಬರಲು ಸಾಧ್ಯವಾಗುತ್ತಿಲ್ಲ. ಎಲ್ಲ ಸಮುದಾಯಗಳ ಪ್ರೀತಿ ವಿಶ್ವಾಸ ಪಡೆದು ಸಮುದಾಯವು ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಬೇಕು.
ಪ್ರತಿ ವರ್ಷವೂ ಕೂಡ ದೇವರ ಹಲವಾರು ಉತ್ಸವಗಳನ್ನು ತಗೊಂಡು ನೀವು ರಥಗಳನ್ನು ತಗೊಂಡು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೇವಲ ಗೊಲ್ಲರಿಗೆ ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರ ಬಂಧುಗಳಿಗೆ ದೇವರ ಆಶೀರ್ವಾದ ಮಾಡಲಿ ಅನ್ನೋ ಪ್ರೀತಿ ವಿಶ್ವಾಸದಿಂದ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ಸಮುದಾಯದ ಮಾತ್ರ ಅಲ್ಲ, ಮನುಕುಲದ ಕೆಲಸ. ದೇವರಿಗೆ ನಮ್ಮನ್ನೇ ನಾವು ಅರ್ಪಣೆ ಮಾಡ್ಕೊಳ್ತಕ್ಕಂಥ ಪವಿತ್ರವಾದ ಕೆಲಸವನ್ನು ತಾವು ಮಾಡಿದ್ದೀರಲ್ಲ, ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಇನ್ನೊಂದು ವಿಶೇಷ ಏನಂದ್ರೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಬಹಳಷ್ಟು ಉಪನ್ಯಾಸಕರು ಹೇಳಿದ್ದಾರೆ. ಅದು ವಿಶೇಷವಾಗಿ ನಾನು ನೋಡಿದಾಗ ಈಗ ಇವು ಹಳ್ಳಿ ಎಲ್ಲರೂ ಬೆಂಗಳೂರಲ್ಲಿ ಇರ್ತಕ್ಕಂಥ ಬಹಳ ಬುದ್ಧಿವಂತರು ತಿಳ್ಕೊಂಡಿರ್ತಾರೆ. ಆದ್ರೆ ಈ ಹಳ್ಳಿನಲ್ಲಿ ಇರ್ತಕ್ಕಂಥ ಜನ ಕೂಡ 600 ಮಾರ್ಕ್ಗಳು 95% ಮಾರ್ಕ್ಗಳು ತಗೊಳ್ತಕ್ಕಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ಅದು ಬಹಳ ಪ್ರಮುಖವಾಗಿರ್ತಕ್ಕಂಥ ಕೆಲಸ. ನಿಮ್ಮ ದಂಪತಿಗಳಿಗೆ, ನಿಮ್ಮ ಫೌಂಡೇಶನ್ಗೆ ಖಂಡಿತವಾಗ್ಲೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಅಷ್ಟು ಮಾರ್ಕ್ಗಳನ್ನು ಗಳಿಸಿದಂತಹ, ಅದು 98 ಮಾರ್ಕ್ಗಳು, 94 ಇರ್ಬೋದು, ಡಿಸ್ಟಿಂಕ್ಷನ್ ಬಂದಿರ್ಬೋದು, ಫಸ್ಟ್ ಕ್ಲಾಸ್ ಬಂದಿರತಕ್ಕಂಥದ್ದು ಇರ್ಬೋದು, ಒಂದು ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ, ಹಳ್ಳಿಗಾಡಲ್ಲಿರ್ತಕ್ಕಂಥ, ಆರ್ಡಿನರಿ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳು ಅಷ್ಟೊಂದು ಮಾರ್ಕ್ ತಗೊಂಡಿದಾರಲ್ಲ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರು ಮುಂದೆ ಬಂದು ಶಾಸಕ ಸ್ಥಾನಕ್ಕೆ ಆಕಾಂಕ್ಷಿಯಾದರೆ ಖಂಡಿತ ನಾನು ಬೆಂಬಲ ಸೂಚಿಸುತ್ತೇನೆ ಎಂದು ಹೇಳಿದರು.
ಖಂಡಿತವಾಗ್ಲೂ ನೋಡಿ, ಈಗ ನಾನು ನನ್ನ ವಿಚಾರ ಈಗ ವೈಯಕ್ತಿಕವಾಗಿ ನೀವು ಕೇಳ್ತಾ ಇದ್ದೀರಿ. ಇಲ್ಲಿ JDS ಗೆದ್ದಿರ್ತಕ್ಕಂಥದ್ದು, ಕಾಂಗ್ರೆಸ್ ಗೆಲ್ಲಿಸ್ಬೇಕನ್ನೋದು ನನ್ನ ಗುರಿ. ಕಾಂಗ್ರೆಸ್ ಗೆಲ್ಲಿಸ್ಬೇಕಂದ್ರೆ ಒಂದು ಶೋಷಿತ ವರ್ಗ, ಒಂದು ಅಲ್ಪಸಂಖ್ಯಾತರು ಇಲ್ಲ ಹಲವು ಒಂದು ಹಿಂದುಳಿದವರು ನಿಂತ್ಕೋಬೇಕು ಅಂತಂದ್ರೆ ಖಂಡಿತವಾಗ್ಲೂ ನಾನು ಪ್ರೋತ್ಸಾಹ ಕೊಡ್ಲೇಬೇಕಾಗ್ತದೆ.
2028ಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಲಾಬಿ ಮಾಡ್ತೀರಾ ಸರ್ ಟಿಕೆಟ್ ಕೊಡ್ಸೋದಕ್ಕೆ?
100% ಮಾಡ್ತೀನಿ ನಾನು, 100% ಮಾಡ್ತೀನಿ ನಾನು. ಆದರೆ ಪಕ್ಷ ನಿಷ್ಠೆ ಇರ್ತಕ್ಕಂಥವ್ರಿಗೆ ಮತ್ತು ಗೆಲ್ಲುವ ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ತಕ್ಕಂಥವ್ರಿಗೆ, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥವ್ರಿಗೆ ನಾವು ಖಂಡಿತವಾಗ್ಲೂ ಸಹಾಯ ಮಾಡ್ತೇವೆ. ನಮ್ಮ ಗುರಿ ಕೂಡ ಇದೆ. ಇಲ್ಲಿ ಕಾಂಗ್ರೆಸ್ ಬಾವುಟನ ಹಾರಿಸ್ಬೇಕು ಅಂತಕ್ಕಂಥದ್ದು ನಾಗರಾಜನ ಧ್ಯೇಯ ಕೂಡ ಇದೆ ಅನ್ನೋ ಮಾತನ್ನ ಹೇಳ್ತೇನೆ. ಆದ್ರೆ ಒಂದ್ ತಿಳ್ಕೋಬೇಕಾಗ್ತದೆ, ನನಗೇನ್ ಸಿಕ್ತು ಅಂತ ನಾನು ಆಲೋಚನೆ ಮಾಡೋಲ್ಲ, ನನ್ನ ಪಕ್ಷ ಗೆಲ್ಬೇಕು ಅಂತಕ್ಕಂಥದ್ದು ನನ್ನ ಒಬ್ಬ ವಕ್ತಾರನಾಗಿ, ಒಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ, ಪ್ರಮುಖವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮುಖಂಡನಾಗಿ ಕಾಂಗ್ರೆಸ್ ಪಕ್ಷ ಖಂಡಿತವಾಗ್ಲೂ ಕೂಡ ನಾನೆಲ್ಲ ಪ್ರಯತ್ನವನ್ನು ಮಾಡ್ತೇನೆ.
ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ಗೌಡನವರ ನರಸಿಂಹಮೂರ್ತಿ ಮಾತನಾಡಿ, ಸಮಾಜದಲ್ಲಿ ಬುದ್ಧಿವಂತಿದ್ದರೂ ಒಳ್ಳೆಯ ಗುಣ ಹೊಂದಿದ ಮಕ್ಕಳು ಸಿಗುವುದು ಕಷ್ಟ. ಅಂಕ ಎಷ್ಟೇ ಪಡೆದರೂ ಸಂಸ್ಕಾರ ಇಲ್ಲದಿದ್ದರೆ ಅಡ್ಡದಾರಿ ಹಿಡಿಯುವ ಸಾಧ್ಯತೆ ಇದೆ. ವಿದ್ಯಾರ್ಥಿ ದಿಸೆಯಲ್ಲಿ ಓದುವುದೇ ಮುಖ್ಯ ಗುರಿಯಾಗಬೇಕು. ಇದರ ಜೊತೆಗೆ ಸಮಾಜಕ್ಕೆ ತೊಂದರೆಯಾಗದಂತೆ ನಡೆದುಕೊಳ್ಳುವುದೇ ಸಂಸ್ಕಾರ. ಶಾರೀರಿಕ ಬಲದಿಂದ ಇನ್ನೊಬ್ಬರಿಗೆ ತೊಂದರೆ ಮಾಡಬಾರದು ಎಂದು ಹೇಳಿದರು.
ನಮಸ್ಕಾರ. ಈ ದಿನ ಶ್ರೀಕೃಷ್ಣ ಅಷ್ಟಮಿ ಹಬ್ಬದ ಪ್ರಯುಕ್ತ ಈ ನಾವು ಸುತ್ತಮುತ್ತ ಊರುಗಳಿಗೆ ತುಂಬ ಪಲ್ಲಕ್ಕಿಗಳನ್ನ ಕರೆಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿ, ಈ ಇಷ್ಟು ಪಲ್ಲಕ್ಕಿಗಳು ಇದೇ ಫಸ್ಟ್ ಟೈಮ್ ಬಂದಿರೋದು. ಇದಕ್ಕಿಂತ ಮುಂಚೆ ಎಲ್ಲ ಒಂದು 10, 15 ಆ ಥರ ಪಲ್ಲಕ್ಕಿಗಳು ಬರ್ತಿತ್ತು. ಈಗ ಸರಿಸುಮಾರು ಒಂದು 60ರಿಂದ 70 ಪಲ್ಲಕ್ಕಿಗಳು ಬಂದಿದೆ. ಎಲ್ಲ ನಮ್ಮವರು, ನಮ್ಮ ಕುಲಬಾಂಧವರು ಎಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿ ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ. ನಮ್ಮ ಕುಲಬಾಂಧವರಿಗೆ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಹೇಳುತ್ತಾ, ಈ ಕಾರ್ಯಕ್ರಮ ಯಶಸ್ಸು ಮಾಡಿರುವಂಥವ್ರು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳು.
ಯಾದವ ಸಮುದಾಯದ SSLC ಮತ್ತು ದ್ವಿತೀಯ PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂತಹ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಅದರಲ್ಲಿ ಸಮುದಾಯದ ಇಬ್ಬರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿ ಶುಭ ಹಾರೈಸಿದರು. ಇನ್ನು ಉಳಿದಂತೆ ಯಾದವ ಸಮುದಾಯದ ಊರುಗಳಿಂದ ಪಲ್ಲಕ್ಕಿ ಬರಲು ಆರ್ಥಿಕ ನೆರವು ನೀಡಿ ಉತ್ತೇಜಿಸಿದ ಸಮಾಜ ಸೇವಕ ನರಸಿಂಹಮೂರ್ತಿಯವರು ಹಲವು ದೇವಾಲಯಗಳಲ್ಲಿ ಅನ್ನದಾಸೋಹ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಪಲ್ಲಕ್ಕಿಯೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಸಮುದಾಯದ ಬಂಧುಗಳಿಗೆ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ನರಸಿಂಹಮೂರ್ತಿ ಮತ್ತು ಅವರ ಧರ್ಮಪತ್ನಿ ಮಂಜುಳಾರವರಿಂದ ಶಾಲು ಹೊದಿಸಿ ಸನ್ಮಾನ ಮಾಡಿದರು. ಬೆಳಗ್ಗೆಯಿಂದಲೂ ಅನ್ನ ಸಂತರ್ಪಣೆಯು ಸಾಯಂಕಾಲ ಆದರೂ ನಡೆಯುತ್ತಲೇ ಇತ್ತು. ಈ ಸಂದರ್ಭದಲ್ಲಿಯೇ ಯಾದವ ಸಂಘದ ಅಧ್ಯಕ್ಷ ಸಿ ಅಶ್ವಥಪ್ಪ, ಉಪಾಧ್ಯಕ್ಷ ಅರಕೆರೆ ಮುನ್ರಾಜ್, ವಕೀಲ ಸಂಘದ ಅಧ್ಯಕ್ಷ ಎ ನಾಗರಾಜು, ಸಮುದಾಯದ ಮುಖಂಡರಾದ TK Nataraj, M Munraj, Narayanaswamy, Lakshman, Yadava ಸಮುದಾಯದ ಮುಖಂಡರು, ತಾಲೂಕಿನ ಎಲ್ಲ ಕುಲಬಾಂಧವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಯಾವ ತರ ನಡೀತಾ ಇದೆ ಕೃಷ್ಣ ಜಯಂತಿ ಈ ಸಲ?
ನಮಸ್ಕಾರ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಡಿನ ಜೊತೆಗೂ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಸರ್, ಈಗ ನೀವು ಈ ಒಂದು ಪ್ರಿಪರೇಷನ್ ಮಾಡ್ತಾ ಇದ್ರಿ, ಏನೇನು ತಿಂಡಿಗಳು ಮಾಡ್ತಾ ಇದ್ರಿ, ಎಷ್ಟು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಿ, ಏನು ಇದ್ರ ವಿಶೇಷ?
ಸರ್, ಈಗ ಬೆಳಗ್ಗೆ 9 ಗಂಟೆಗೆ ಆಲ್ರೆಡಿ ಕಾಚಳ್ಳಿ ಗೇಟ್ ಅಂದ್ಬಿಟ್ಟು ಶುಕ್ರಳ್ಳಿ ಕ್ರಾಸ್ ಹತ್ರ, ಸೊ ಅಲ್ಲಿ ಸ್ಟಾರ್ಟ್ ಮಾಡಿದೀವಿ. ಸೊ ಹುಣಸೇಹಳ್ಳಿ ಸ್ಟೇಷನ್ ಕ್ರಾಸ್ ಅಲ್ಲಿ ಸ್ಟಾರ್ಟ್ ಮಾಡಿದೀವಿ. ಮತ್ತೆ ನಗರದ ಶ್ರೀಕೃಷ್ಣ ದೇವಾಲಯದ ಹತ್ರ ಸ್ಟಾರ್ಟ್ ಮಾಡಿದೀವಿ. ಆಲ್ರೆಡಿ ಅನ್ನದಾನ ನಡೀತಾ ಇದೆ ಸರ್.
ಈಗ ಎಷ್ಟು ಜನಕ್ಕೆ ನೀವು ಅನ್ನದಾನ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಸರ್, ಒಂದು 15ರಿಂದ 20 ಸಾವಿರ ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ. ಸೊ 20,000ದಿಂದ 25,000 ಬಂದರೂ ಕೂಡ ನಾವು ಅನ್ನದಾನಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ.
ಸರ್, ಈಗ ಅನ್ನದಾನ ಜೊತೆಯಲ್ಲಿ ನೀವು ಪರಿಸರ ಸಂರಕ್ಷಣೆ ಮಹಾಸಂಕಲ್ಪ ಕೈಗೊಂಡಿದ್ದೀರಿ. ಆ ಗಿಡ ನಾಟಿ ಮಾಡೋದು ಈಗಾಗಲೇ ಎಲ್ಲಿ ಯಾವ ತರ ಸ್ಟಾರ್ಟ್ ಮಾಡಿದ್ದೀರಿ?
ಸರ್, ಈಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಹಳ್ಳಿ ಹಳ್ಳಿಗಳಲ್ಲೂ ಗಿಡವನ್ನ ವಿತರಣೆ ಮಾಡಿದೀವಿ. ವಿತರಣೆ ಮಾಡಿ ಅವ್ರಿಗೆ ಇವತ್ತು ಬೆಳಗ್ಗೆ ನಾಟಿ ಮಾಡಿ ಜೈ ಶ್ರೀಕೃಷ್ಣ ಪರಮಾತ್ಮ ಅಂತ ಹೆಸರು ಹೇಳಿ ಸೊ ಪಲ್ಲಕ್ಕಿಯನ್ನು ಅಲ್ಲಿಂದ ಚಾಲನೆ ಮಾಡಬೇಕು ಅಂದ್ಬಿಟ್ಟು ತಾವು ತಮ್ಮ ಕುಲ್ಬಾಂಧವ್ರಲ್ಲಿ ಕೇಳ್ಕೊಂಡಿದೀವಿ. ಸೊ ಅವ್ರು ಅದೇ ತರ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಗಿಡ ನೆಡ್ತೀವಿ, ಗಿಡ ನೆಟ್ಬಿಟ್ಟು ನಾವು ಶ್ರೀಕೃಷ್ಣ ಪರಮಾತ್ಮ ಅಂತ ಹೆಸರು ಹೇಳಿ ಸೊ ನಾವು ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಸಹಕರಿಸ್ತಾ ಇದ್ದಾರೆ ಅದಕ್ಕೆ ನಮ್ಗೆ. ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಆ ದೇವರನ್ನ ಆಶೀರ್ವಾದ ಪಡ್ಕೊಂಡು ಸೊ ಹೆಚ್ಚಿನ ಸಮಾಜ ಸೇವೆ ಮುಂದುವರಿಸ್ತೀವಿ ಅಂತ ನಾವ್ ಹೇಳ್ತಾ ಇದ್ದೀವಿ.
ಸರ್, ಈಗಾಗಲೇ ನಾರಾಯಣ ದಾಸರಹಳ್ಳಿಯಲ್ಲಿ ಒಂದು ದೇವಾಲಯಕ್ಕೆ ಬಾಗಿಲು ದ್ವಾರ ಆಗಿರ್ಬೋದು ಮತ್ತೆ ಮೂಲ ವಿಗ್ರಹಗಳನ್ನು ಕೊಡ್ಸಿರ್ತಾರೆ ಅಂತ ಹೇಳ್ತಾರೆ. ಆದರೂ ಇವು ಬೇರೆ ಕಡೆ ಏನಾದರೂ ಆ ಥರ ಪ್ಲಾನಿಂಗ್ ಇದೆ ನಿಮಗೆ?
ಸರ್, ಈಗ ಆಗ್ಲೇ ಬೇರೆ ಕಡೆ ಎಲ್ಲ ಅಪ್ರೋಚ್ ಮಾಡಿದ್ದಾರೆ, ಬಂದು ಈ ತರ ನಮ್ಗೆ ಸಮಸ್ಯೆ ಇದೆ, ಈ ತರ ನೀವು ಕಾರ್ಯಕ್ರಮ ಮಾಡ್ಬೇಕು ಅಂದ್ಬಿಟ್ಟು. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಅವನ್ನೆಲ್ಲ ನಾನು ನೆರವೇರಿಸ್ತೀವಿ.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮನು ಒಳ್ಳೆಯ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಎಂದು ನಾನು ಭಾವಿಸ್ತೀನಿ.
ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿದ್ರಿ, ಯಾವ ತರ ಅನಿಸ್ತಾ ಇದೆ ಸರ್?
ಸರ್, ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿ ಮಾಡ್ತಾನೆ ಇದ್ದಾರೆ. ನಮ್ಮ ವೆಹಿಕಲ್ಸ್ ಕಡೆಯಿಂದ ನಮ್ಮ ಚೊಕ್ಕನಹಳ್ಳಿ ಕ್ರಾಸ್ ಹತ್ರ, ಕಾಚಹಳ್ಳಿ ಹತ್ರ ಹಾಗೂ ಹುಣಸೇನಹಳ್ಳಿ ಸ್ಟೇಷನ್ ಹತ್ರ ಹಾಗೂ ಶಿಡ್ಲಘಟ್ಟ ತಾಲೂಕಿನ ನಗರದ ಶ್ರೀಕೃಷ್ಣ ದೇವಸ್ಥಾನ ಹತ್ರನೂ ಚಾಲನೆ ಮಾಡಿದೀವಿ. ಎಲ್ಲ ಕಡೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಅನ್ನದಾಸೋಹ ಕಾರ್ಯಕ್ರಮ.
ರೆಡಿ ಇದ್ದೀರಿ?
ಎಷ್ಟು ಜನ ಬಂದ್ರು ನಮ್ಮ ಟೀಮ್ ರೆಡಿ ಇದ್ದಾರೆ ಮಾಡೋದಕ್ಕೆ. ಎಷ್ಟು ಜನ ಬಂದ್ರು ನಾವು ಅರೇಂಜ್ ಮಾಡ್ತೀವಿ. ಎಷ್ಟು ಸಾವಿರ ಜನ ಬಂದ್ರು ನಾವು ಇವತ್ತಿನ ದಿನ ಎಷ್ಟು ಜನ ಬಂದ್ರು ನಾವು ಮಾಡಕ್ಕೆ ರೆಡಿ ಇದೀವಿ.
ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ಈ ಮೀನಾಕ್ಷಿ ಫೌಂಡೇಶನ್ ಸರಸ್ವತಿಯವರು ಸಹ ತಮ್ಮ ಕಾರ್ಯದಲ್ಲಿ ನಿರತರಾಗಿರ್ತಾರೆ. ಇವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾಗೂ ವೇದಿಕೆಯ ಪರವಾಗಿ.